ಪುಷ್ಪ ಪ್ರಪಂಚಕ್ಕೆ ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸುತ್ತಾ, ಇಂದು ತುಂಬೆ ಹೂವು ಅಂಗಣದಲ್ಲಿ ಇದ್ದಂತಹ ಒಂದಷ್ಟು ತುಂಬೆ ಹೂವುಗಳನ್ನೆಲ್ಲ ಬಿಡಿಸ್ದೆ. ಅವುಗಳಿಂದ ಒಂದು ವಿಶೇಷವಾದ ಹಾರ ಅಥವಾ ಮಾಲೆ ಅಂತ ಹೇಳ್ತೀವಲ್ಲ, ಆ ಥರದನ್ನು ತಯಾರಿ ಮಾಡೋಣ ಅಂಥೇಳಿ. ನೋಡಿ, ಅಂಗಣದಲ್ಲೇ ಇದ್ದಂತಹ ತುಂಬೆ ಹೂವು ನೋಡಿದ್ರೆ ಹತ್ತಿಗಿಂತ ಮೃದುವಾಗಿದೆ ಈ ಹೂವು. ಮತ್ತು ತುಂಬ ತಾಳ್ಮೆ ಬೇಕು ಈ ಹೂವನ್ನು ಬಿಡಿಸೋದಕ್ಕೆ. ಮತ್ತು ತುಂಬ ಜನ ಇದನ್ನು ಮೇಲೆ ಅದರದ ಕುಡಿಯನ್ನೇ ಮುರಿದು, ತಾಳ್ಮೆ ಇಲ್ವಲ್ಲ ಹೂವು ಬಿಡಿಸ್ಲಿಕ್ಕೆ, ಅದಕ್ಕೆ ಇದನ್ನೇ ಮುರಿದು ಪೂಜೆಗೆ ಬಳಸ್ತಾರೆ. ಭಕ್ತಿ ಶಿವನಿಗೆ ತುಂಬ ಪ್ರಿಯವಾದ ಹೂವು, ಆದ್ದರಿಂದ ತಾಳ್ಮೆಯಿಂದ ಶಿವನ ಭಕ್ತರು ಬಿಡಿಸಿ ದೇವರಿಗೆ ಅರ್ಪಿಸೋದು ರೂಢಿ. ಅಂಗಳದಲ್ಲಿ ಸಾಕಷ್ಟು ಇತ್ತು. ನಾನು ಇದನ್ನು ಹಸು ತಿನ್ನದೆ ಹಾಗೆ ಬಿಟ್ಟಿತ್ತು. ಸೊ ನಾನು ಕೂಡ ಹಾಗೆ ಉಳಿಸ್ಕೊಂಡಿದ್ದೇನೆ ಅದನ್ನು. ಅದನ್ನೆಲ್ಲ ಬಿಡಿಸಿಟ್ಕೊಂಡು ಒಂದು ವಿಶೇಷವಾದ ಮಾಲೆಯನ್ನು ತಯಾರಿ ಮಾಡಲಿಕ್ಕೆ ರೆಡಿ ಮಾಡಿಕೊಂಡೆ. ನೋಡಿ, ಎಷ್ಟಿತ್ತು, ತುಂಬ ಇತ್ತು ಹೂವು. ಇದನ್ನೆಲ್ಲ ಬಿಡಿಸಿ, ಆ ವಿಡಿಯೋ ನನಗೆ ಫುಲ್ ನೀಟಾಗಿ ಬಂದಿಲ್ಲ ಅನಿಸುತ್ತೆ. ನೋಡಿ, ಇಷ್ಟು ಹೂವು ಸಿಕ್ತು ನನಗೆ. ಒಂದು ಹತ್ತಿ, ಅಮ್ಮ ನಿಜಕ್ಕೂ ಹತ್ತಿಯ ನಾವು ಬತ್ತಿ ಮಾಡ್ತೀವಲ್ಲ, ಆ ರೀತಿ ಮಾದರಿಯಲ್ಲೇ ಇತ್ತು ಇದು. ನಿಜಕ್ಕೂ ಖುಷಿಯಾಗುತ್ತೆ ಇದನ್ನು ನೋಡಲಿಕ್ಕೆ. ಪಕ್ಕದಲ್ಲಿದ್ದಂತಹ ಬಾಳೆ ಮರದಲ್ಲಿ ಮರಕುಟಿಕ ಅಂತೀವಲ್ಲ, ಆ ಪಕ್ಷಿ ವಿಭಿನ್ನವಾಗಿ ತನ್ನ ಇಂಪಾದ ದನಿಯಿಂದ ಹಾಡ್ತಾ ಇತ್ತು. ಏನೋ ಸಂದೇಶವನ್ನು ತಲುಪಿಸ್ತಾ ಇತ್ತು. ನನಗೆ ಅದನ್ನು ನೋಡಿ ತುಂಬ ಖುಷಿ ಆಯಿತು. ಅದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಕ್ಯಾಪ್ಚರ್ ಮಾಡಿಕೊಂಡೆ. ಮತ್ತು ಅದನ್ನೆಲ್ಲ ತಂದಿಟ್ಕೊಂಡು ಹಾರ ಮಾಡೋಣ ಅಂಥೇಳಿ ನಾನು ಕೂತ್ಕೊಂಡೆ. ಆದರೆ ಪಕ್ಕದ ಮನೆಯವರು ಬಂದು ನನ್ನ ಹಾರ ಮಾಡಲಿಕ್ಕಾಗಲೇ ಇಲ್ಲ. ಅವ್ರು ಏನೋ ಅವರ ಮಾತಾಡಲಿಕ್ಕೆ ಶುರು ಮಾಡಿದರು. ಆದರೂ ಅವರು ಮನೆ ಒಳಗಡೆ ಬರೋಷ್ಟ್ರೊಳಗೆ ಒಂದು ಪುಟಾಣಿ ಹಾರ, ಅಂದರೆ ತುಂಬ ದೊಡ್ಡದು ಮಾಡೋಕ್ಕಾಗಲ್ಲ. ನಾವು ಪುಟ್ಟ ಪುಟ್ಟ ವಿಗ್ರಹಗಳಿಗೆ, ಪುಟ್ಟ ಪುಟ್ಟದಿರುತ್ತಲ್ಲ ಶಿವನ ವಿಗ್ರಹ, ಈ ಥರದವುಗಳಿಗೆಲ್ಲ ನಾವು ಹಾರ ಮಾಡ್ಕೊಬೋದು. ಆ ಒಂದು ಇದು ಪಾದದ ಆಕಾರದಲ್ಲಿದೆ ತುಂಬೆ ಹೂವು. ಹಾಗಾಗಿ ಇದಕ್ಕೆ ಇದರದ್ದೇ ಆದ ಒಂದು ಕತೆ ಕೂಡ ಇದೆ. ಈ ಹೂವಿನ ಒಳಗಡೆ ಒಂದು ಹೂವು, ಅದ್ರ ದಳ ಇದೆಯಲ್ಲ, ಅದನ್ನು ಕೀಳ್ತೀವಲ್ಲ, ಅದನ್ನು ಹೂವಿನೊಳಗೊಂದು ಹೂವಿನೊಳಗೊಂದು ಸೇರಿಸ್ತಾ ಬಂದರೆ ಅದು ವೃತ್ತಾಕಾರವಾಗಿ ಸಿದ್ಧತೆ ಆಗುತ್ತೆ. ಆದರೆ ತುಂಬ ತಾಳ್ಮೆ ಬೇಕು ಈ ಮಾಲೆ ತಯಾರಿ ಮಾಡಲಿಕ್ಕೆ. ನಾನು ತುಂಬ ಮಾಡಿದೆ, ಒಂದು ಸ್ವಲ್ಪ ಹೊತ್ತು ಮಾಡಿದೆ. ಫಸ್ಟ್ ನಾನು ಪ್ರಯತ್ನ ಪಟ್ಟಿದ್ದೆ. ನಾನು ಯಾವಾಗಲೂ ಮಾಡಿಲ್ಲ, ಇದೇ ಮೊದಲ ಬಾರಿ ಮಾಡಿದೆ. ಅವರು ನನ್ನ ಬಳಿ ಬರೋಷ್ಟ್ರೊಳಗೆ ಒಂದು ಪುಟ್ಟ ಮಾಲೆ ರೆಡಿ ಆಯಿತು. ಅವರು ಸುಮ್ಮನೆ ಏನೋ ಮಾತಾಡ್ತಾ ಕೂತ್ಕೊಂಡ್ರು. ಹಾಗಾಗಿ ನನಗೆ ಈ ಮಾಲೆ ಮಾಡಿ ದೇವರಿಗೆ ಅರ್ಪಣೆ ಮಾಡಬೇಕು ಅನ್ನೋದೆಲ್ಲ ಅಂದ್ಕೊಂಡಿದ್ದೆ, ಅದು ಆಗಲೇ ಇಲ್ಲ. ಒಟ್ಟಾರೆ ಒಂದು ಪುಟ್ಟ ಮಾಲೆ ಆಯಿತು. ಆ ಮಾಲೆನ ಪುಟ್ಟ ಪುಟ್ಟ ಚಂದ್ರಾಕಾರವಾಗಿ ಮತ್ತು ಕಿವಿಯೋಲೆ ಆಕಾರವಾಗಿ ವಿಭಿನ್ನ ಇದರ ಮಾದರಿಯಲ್ಲಿ ಆ ಮಾಲೆ ರೆಡಿ ಆಗ್ತಾ ಹೋಯಿತು. ನಾನು ಅದನ್ನೆಲ್ಲ ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ಅಲ್ಲೇ ರೆಡಿ ಮಾಡಿಟ್ಟಿದ್ದೆ. ಅದನ್ನು ಒಂದು ಮೊನ್ನೆ ನಿಮಗೆ ಗೊತ್ತಿರಬೇಕು, ಆ ರಂಗೋಲಿಯ ಪಕ್ಕದಲ್ಲಿ ಇದನ್ನು ಕೂಡ ಇಟ್ಟು ಒಂದಷ್ಟು ರಂಗೋಲಿಯನ್ನು ಸಿದ್ಧ ಮಾಡಿದೆ. ನೋಡಿ, ಈ ಥರದ ಪುಟ್ಟ ಆಗುತ್ತೆ. ಕಡೆಯಲ್ಲಿ ಉಳಿದಂಥ ಹೂವನ್ನು ಮೊದಲ ಹೂವಿಗೆ ಜೋಡಿಸಿದ್ರೆ ಆಗುತ್ತೆ. ಆದರೆ ಮಧ್ಯೆ ಮಧ್ಯೆ ಬ್ರೇಕ್ ಆಗುತ್ತೆ. ತುಂಬ ತಾಳ್ಮೆಯಿಂದ ಸಿದ್ಧತೆ ಮಾಡಬೇಕು. ನೋಡಿ, ನಾನು ಏನು ಮಾಡಿದೆ, ಇವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ವೇಸ್ಟ್ ಆಗಬಾರ್ದು ಆ ಹೂವು ಅಂಥೇಳಿ ನೋಡಿ ಈ ಥರ ಚಂದ್ರಾಕಾರವಾಗಿ ಇದು ರೆಡಿ ಆಗ್ತಾಯಿತ್ತು. ನೋಡಿ, ಸಂಗ್ರಹ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಆಭರಣ ಮಾಡ್ತೀವಲ್ಲ, ಕಿವಿ ಓಲೆ ಬರುತ್ತಲ್ಲ, ಆ ಥರ ಆಗುತ್ತೆ. ಮತ್ತು ಚಂದ್ರ, ನಾನು ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ಈ ಥರದ ಅಲಂಕಾರ ಕೂಡ ಮಾಡಿದೆ. ಇನ್ನು ವೇಸ್ಟ್ ಆಗುತ್ತೆ ಅಂಥೇಳಿ ಅದನ್ನೇ ಸುಮ್ಮನೆ ಜೋಡಿಸ್ತಾ ಹೋದೆ. ಇದು ಚಂದ್ರ, ಅರ್ಧಚಂದ್ರಾಕಾರದಲ್ಲಿ ಆ ರಂಗೋಲಿಯಲ್ಲಿ ಇಡ್ತಾ ಬಂದೆ. ಇನ್ನೇನು ಮಾಡೋಕ್ಕೆ ನನಗೆ ಐಡಿಯಾ ಬರಲಿಲ್ಲ. ಮತ್ತು ಅದೊಂದು ಅಮೂಲ್ಯವಾದ ಸಮಯ ವೇಸ್ಟ್ ಆಗಬಾರ್ದು ಅಂಥೇಳಿ ಈ ಥರ ಮಾಡಿದೆ. ನನಗೆ ಆ ಹೂವಿನ ಜೊತೆ ನಾನು ಅಷ್ಟೊತ್ತು ಅವ್ರ ಜೊತೆ ಮಾತಾಡಿದ್ದಕ್ಕಿಂತ ಆ ಹೂವಲ್ಲಿ ವಿಭಿನ್ನವಾದ ಒಂದು ಕಲೆ ಇದೆ ನೋಡಿ. ಈ ಥರದ ಚಂದ್ರ, ಅರ್ಧ ಚಂದ್ರಗಳು ತುಂಬ ತಯಾರಾದವು. ಅವುಗಳನ್ನೆಲ್ಲ ಆಗಾಗ್ಗೆ ಇಟ್ಟು ಅದನ್ನೇ ಒಂದು ರಂಗೋಲಿ ಥರ ರೆಡಿ ಮಾಡಿಬಿಟ್ಟೆ ನಾನು. ಬೇಜಾರಾಗ್ತಿತ್ತು, ಸುಮ್ಮನೆ ಅಲ್ಲಿ ಇಲ್ಲಿ ಬಿಸಾಕೋದ್ರ ಬದಲು ನೋಡ್ಲಿಕ್ಕೆ ಒಂದಷ್ಟು ಖುಷಿ ಆಗುತ್ತೆ, ವೇಸ್ಟ್ ಆಗಬಾರ್ದು ಅಂತೇಳಿ ಈ ಥರ ಮಾಡಿದೆ. ನೋಡಿ, ಅರ್ಧ ಚಂದ್ರ ಮತ್ತು ಕಿವಿಯೋಲೆ, ಉಂಗುರ, ಯಾವುದೇ ಈ ರೀತಿಯಲ್ಲಿ ಸಿದ್ಧ ಮಾಡ್ಬೋದು, ಆ ಥರ ಆಯಿತು. ಹತ್ರದಿಂದ ನೋಡ್ಲಿಕ್ಕೆ ತುಂಬ ಚೆನ್ನಾಗಿತ್ತು ಅದು. ನೋಡಿ, ಇದೆಲ್ಲ ತುಂಬೆ ಹೂವಿನೊಂದಿಗೆ ನಾನು ಮಾಡಿದಂಥ, ಅದರೊಳಗಡೆ ಒಳಗಡೆ ಹಾಕಿ ತಯಾರಿ ಮಾಡಿದಂತಹ ಆ ಹೂವಿನ ಇದಾಗಿತ್ತು. ನೋಡೋಕ್ಕಂತೂ ತುಂಬ ಖುಷಿ ಆಯಿತು. ಮತ್ತು ಅದೊಂಥರ ಮೃದು ಅನುಭವ. ಆ ಹೂವಿನೊಂದಿಗಿನ ಅಷ್ಟೊತ್ತು ನಾನು ಮಾತನಾಡಿದ ಮಾತುಗಳೆಲ್ಲ ಅವ್ರ ಜೊತೆ ಏನು ಮಾತಾಡೋದನ್ನೋ ಗೊತ್ತಿಲ್ಲ. ಜೊತೆ ಜೊತೆಗೆ ಈ ಕೆಲಸ ಮುಗಿಸಿದ್ರೆ ನಾನು ಅಂದ್ಕೊಂಡಿದ್ದ ಕೆಲಸ ಆಗಲಿಲ್ಲ. ಆ ಸಂಗ್ರಹ ಮಾಡ್ದ ವೀಡಿಯೋ ಮಾಡಲಿಕ್ಕೂ ಕೂಡ ಆಗಲಿಲ್ಲ ನನಗೆ. ಇವನ್ನ ಸಿದ್ಧತೆ ಮಾಡ್ತಾ ಮಾಡ್ತಾ ನಾನು ವೀಡಿಯೋ ಕೂಡ ಮಾಡೋಕ್ಕಾಗಲಿಲ್ಲ. ಇದು ತುಂಬ ಸಮಯ ತಗೊಳುತ್ತೆ, ಮೊಬೈಲ್ಗೆ ಕೂಡ ತುಂಬ ಸ್ಟೋರೇಜ್ ಆಗುತ್ತೆ ಅಂತೇಳಿ ಸ್ಟಾಪ್ ಮಾಡಿ ಅವರೊಂದಿಗೆ ಕೂತ್ಕೊಂಡು ನೋಡಿ ಎಷ್ಟು ಚೆಂದ ಇದೆ ಅಂದರೆ ನೋಡಿ, ಕಿವಿ ಓಲೆ ಮೂಗುತಿ ನೋಡಿ, ಕಿವಿ ಓಲೆ ಆಗುತ್ತೆ, ಮೂಗುತಿ ಆಗುತ್ತೆ. ನಿಜ ಪ್ರಕೃತಿ ಏನೆಲ್ಲ ಕೊಟ್ಟಿದೆ ನಮಗೆ, ಇದೆಲ್ಲ ಪ್ರಕೃತಿಯ ಕೊಡುಗೆ. ಇದಾಗಿತ್ತು ಇಂದಿನ ವಿಶೇಷ.